ರಾಷ್ಟ್ರೀಯ ಅರ್ಹತಾ ಪ್ರವೇಶ ಪರೀಕ್ಷೆ ನೀಟ್ನಲ್ಲಿ ಅಕ್ರಮ ನಡೆದಿರುವ ಶಂಕೆ ಇರುವುದರಿಂದ ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸುವುದರೊಂದಿಗೆ ಫಲಿತಾಂಶವನ್ನು ರದ್ದುಗೊಳಿಸಿ ಮರುಪರೀಕ್ಷೆ ನಡೆಸಬೇಕೆಂದು ಕರ್ನಾಟಕ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ಕೊಡಗು ಜಿಲ್ಲಾ ಘಟಕ ಒತ್ತಾಯಿಸಿದೆ. ಈ ಬಗ್ಗೆ ಮಾತನಾಡಿದ ಒಕ್ಕೂಟದ ಜಿಲ್ಲಾಧ್ಯಕ್ಷ ಪಿಎಂ ಅಬ್ದುಲ್ ರಶೀದ್, ಪರೀಕ್ಷಾ ಫಲಿತಾಂಶದ ಬಳಿಕ ಹಲವು ವಿದ್ಯಾರ್ಥಿಗಳು ಆತ್ಮಹತ್ಯೆಗೆ ಶರಣಾಗಿದ್ದು, ಯುವಕರ ಪ್ರಾಣಹರಣವಾಗದಂತೆ ಕೇಂದ್ರ ಸರ್ಕಾರ ತಕ್ಷಣ ಮಧ್ಯಪ್ರವೇಶಿಸಬೇಕೆಂದು ಆಗ್ರಹಿಸಿದರು. ಈ ಬಗ್ಗೆ ಸರ್ಕಾರವನ್ನು ಎಚ್ಚರಿಸಲು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ನಡೆಸಲು ಚಿಂತನೆ ನಡೆದಿದೆ. ಅಲ್ಲದೆ ಕೇರಳದಲ್ಲಿ ಎದ್ದಿರುವಂತೆ ನೀಟ್ ಪರೀಕ್ಷೆಯನ್ನೇ ರದ್ದುಪಡಿಸುವಂತೆ ಧ್ವನಿ ಮೊಳಗಿಸಲು ನಿರ್ಧರಿಸಲಾಗಿದೆ ಎಂದು ಅವರು ಹೇಳಿದರು. ಪರೀಕ್ಷೆಯಲ್ಲಿ ರ್ಯಾಂಕ್ ಬಂದಿರುವ 67 ಮಂದಿ ಒಂದೇ ಪರೀಕ್ಷಾ ಕೇಂದ್ರದ ವಿದ್ಯಾರ್ಥಿಗಳು, ಅಲ್ಲದೆ ಒಂದೇ ತರಬೇತಿ ಕೇಂದ್ರದವರು. ನೆಗೆಟಿವ್ ಅಂಕಗಳಿದ್ದರೂ ಒಮ್ಮೆಗೆ 67 ಮಂದಿ ರ್ಯಾಂಕ್ ಬಂದಿದ್ದು ಹೇಗೆ? ಟಾಪರ್ಗಳಾಗಿರುವವರು 62ರಿಂದ 67ರವರೆಗಿನ ಕ್ರಮ ಸಂಖ್ಯೆಯ ವಿದ್ಯಾರ್ಥಿಗಳು, ಅಲ್ಲದೆ ಫರೀದಾಬಾದ್ನ ಒಂದೇ ಕೇಂದ್ರದವರು. ನೀಟ್ ಪರೀಕ್ಷೆಯನ್ನು ಜೂನ್ 14ರಂದು ನಿರ್ಧರಿಸಿ ಏಕಾಏಕಿ ಜೂನ್ 4ರಂದೇ ಘೋಷಿಸಲಾಗಿದೆ. ಈ ಎಲ್ಲ ಅನುಮಾನಗಳಿಂದಾಗಿ ನೀಟ್ ಪರೀಕ್ಷೆಯಲ್ಲಿ ಭಾರೀ ಅಕ್ರಮ ನಡೆದಿರುವ ಶಂಕೆ ಇದೆ. ಆದ್ದರಿಂದ ಪ್ರಕರಣವನ್ನು ಉನ್ನತ ತನಿಖೆಗೆ ವಹಿಸಿ ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸಬೇಕೆಂದು ಅಬ್ದುಲ್ ರಶೀದ್ ಆಗ್ರಹಿಸಿದರು.
ಈಗ ಈ ಒಂದು ಪರೀಕ್ಷೆ ಅಕ್ರಮವಾಗಿದೆ ಅಂತೇಳಿ ಈಗ ದೇಶಾದ್ಯಂತ ಚರ್ಚೆ ಆಗ್ತಿದೆ. ಯಾಕೆಂದರೆ ನೀಟ್ ಆಕಾಂಕ್ಷಿಗಳು ಆಗಿರುವಂಥ ವಿದ್ಯಾರ್ಥಿಗಳು ದೇಶಾದ್ಯಂತ ಈಗ ಹಲವು ಕಡೆಯಲ್ಲಿ ಆತ್ಮಹತ್ಯೆಗಳೆಲ್ಲ ಮಾಡಿಕೊಂಡಿರುವ ವರದಿಗಳು ಈಗ ಚಾಲ್ತಿಯಲ್ಲಿದೆ. ಈಗ ನೀಟ್ ಫಲಿತಾಂಶದಲ್ಲಿ ಅನೇಕ ಲೋಪದೋಷಗಳಿವೆ. ಅದು ನಾವು ಮುಖ್ಯವಾಗಿ ಹೇಳಬೇಕಂದ್ರೆ ಒಟ್ಟು 67 ವಿದ್ಯಾರ್ಥಿಗಳು ರ್ಯಾಂಕ್ ಪಡೆದಿರುವುದು ಹಾಗೂ ಒಂದೇ ಪರೀಕ್ಷಾ ಕೇಂದ್ರದಲ್ಲಿ 8 ವಿದ್ಯಾರ್ಥಿಗಳು ಪ್ರಥಮ ರ್ಯಾಂಕ್ ಪಡೆದಿರುವುದು ನೀಟ್ ಅಕ್ರಮಕ್ಕೆ ಒಂದು ಸಾಕ್ಷಿ ಅಂತೇಳಿ ನಾವು ಬಲವಾಗಿ ಹೇಳೋಕ್ಕೆ ಇಚ್ಛೆಪಡಿಸ್ತೀವಿ. ಮತ್ತೊಂದು, ಪರೀಕ್ಷೆ ಬರೆದಿರುವ 67 ವಿದ್ಯಾರ್ಥಿಗಳು 720 ಅಂಕಕ್ಕೆ 720 ಅಂಕಗಳೇ ಪಡೆದಿರ್ತಾರೆ. ಕಳೆದ ವರ್ಷ ಇದೇ ಎಕ್ಸಾಮ್ನಲ್ಲಿ ಕೇವಲ ಒಬ್ಬ ಅಥವಾ ಇಬ್ಬರು ಮಾತ್ರ ಟಾಪರುಗಳು ಇರುವಂಥದ್ದು. ಮತ್ತು ಮೂರನೇ ವಿಷಯ ಏನಂದರೆ, ರ್ಯಾಂಕ್ ಪಡೆದಿರುವ 6 ವಿದ್ಯಾರ್ಥಿಗಳು ಒಂದೇ ತರಬೇತಿ ಕೇಂದ್ರದಲ್ಲಿ ತರಬೇತಿ ಪಡೆದು ಅವರು ಪಡೆದಿರುವುದು ನಮಗೆ ಮತ್ತೊಂದು ಅನುಮಾನಕ್ಕೆ ಕಾರಣವಾಗಿದೆ. ನೀಟ್ ಪರೀಕ್ಷೆಯಲ್ಲಿ ನೆಗೆಟಿವ್ ಅಂಕಗಳಿದ್ದು ಆ 67 ವಿದ್ಯಾರ್ಥಿಗಳು ಟಾಪರ್ ಆಗಿರುವುದು ಹೇಗೆ ಅಂತೇಳಿ ನಮ್ಮ ಮತ್ತೊಂದು ಕ್ವಶನ್ ಆಗಿದೆ. ಹಾಗೆ ಆಶ್ಚರ್ಯ ಪಡಬೇಕಾಗಿರುವಂಥದ್ದು, ಟಾಪರ್ಗಳಾಗಿದ್ದವರು 62ರಿಂದ 67ರವರೆಗಿನ ಸೀರಿಯಲ್ ಸಂಖ್ಯೆಯ ವಿದ್ಯಾರ್ಥಿಗಳು ಫರೀದಾಬಾದಿನ ಒಂದೇ ಪರೀಕ್ಷಾ ಕೇಂದ್ರದಲ್ಲಿ ಪರೀಕ್ಷೆ ಬರೆದಿರುವವರು ಅಂತಕ್ಕದ್ದು ಇದೊಂದು ಬಲವಾದ ಸಂಶಯವನ್ನು ನಾವು ಹುಟ್ಟುಹಾಕ್ತಿದ್ವಿ. ಹಾಗೆ ನೀಟ್ ಫಲಿತಾಂಶ ಜೂನ್ 14ಕ್ಕೆ ಬರಬೇಕಾಗಿತ್ತು ನೀಟ್ ಫಲಿತಾಂಶ. ಬಟ್ ಈ ನೀಟ್ ಫಲಿತಾಂಶ ಬಂದಿರುವಂಥದ್ದು ಜೂನ್ 4ಕ್ಕೆ. ಜೂನ್ 4ಕ್ಕೆ ಯಾಕೆ ಇವರು ತರಾತುರಿಯಲ್ಲಿ ಬೇಗ ಈ ಒಂದು ನೀಟ್ ಪರೀಕ್ಷೆಯ ಫಲಿತಾಂಶವನ್ನು ಪ್ರಕಟಿಸಬೇಕಾಗಿತ್ತು? ಅದೊಂದು ಸಂಶಯಕ್ಕೆ ಕಾರಣವಾಗುತ್ತೆ. ಮತ್ತು ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯ ಅತಂತ್ರವಾಗಿರುವುದು ಅತಂತ್ರಕ್ಕೆ ಸಿಲುಕಿರುವುದು ನಾವು ಮೇಲ್ನೋಟಕ್ಕೆ ನೋಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಇದುವರೆಗೆ ಏನೂ ಕ್ರಮ ಕೈಗೊಂಡಿಲ್ಲ ಮತ್ತು ಇದರ ಬಗ್ಗೆ ಏನೂ ಮಾತಾಡ್ತಿಲ್ಲ.
ಗೋಷ್ಠಿಯಲ್ಲಿ ಒಕ್ಕೂಟದ ಕಚೇರಿ ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ಮಿದ್ಲಸ್, ಪ್ರಧಾನ ಕಾರ್ಯದರ್ಶಿ ಪ್ರತಾಪ್, ಕಾರ್ಯದರ್ಶಿ ರುನೈಸ್, ಮಡಿಕೇರಿ ಬ್ಲಾಕ್ ಅಧ್ಯಕ್ಷ ಶರಣ್ ಮತ್ತು ಮಡಿಕೇರಿ ನಗರ ಉಪಾಧ್ಯಕ್ಷ ಜಗನ್ ಉಪಸ್ಥಿತರಿದ್ದರು.